ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಡಗಲಿ ಪಟ್ಟಣದ SRMPP ಕಾಲೇಜಿನಲ್ಲಿ ತರುಣ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಲಾಗಿತ್ತು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡುವಂತಹ ನಿಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆಗೊಳಿಸಲಾಗಿತ್ತು. ಈ ತರುಣ ಸಂಘದ ಒಂದು ಬಹುದೊಡ್ಡ ಇತಿಹಾಸ ಇದೆ. ನಾಡು ಕಂಡಂತಹ ಮುತ್ಸದಿ ರಾಜಕಾರಣಿ ದಿವಂಗತ MP ಪ್ರಕಾಶ್ರವರು ಈ ಒಂದು ತರುಣ ಸಂಘದ ಒಂದು ಸ್ಥಾಪಕರು ಅಂತಲೇ ಹೇಳ್ಬೋದು. ದಿವಂಗತ ಡಾಕ್ಟರ್ ಅಟವಾಳಿಗೆ ಶಿವಪ್ಪ, ದಿವಂಗತ ಶ್ರೀ CKM Gurulingaswamy, ದಿವಂಗತ ಶ್ರೀ ಟಿ ಸೋಮಪ್ಪ, ಮಾಜಿ ಶಾಸಕರು, ದಿವಂಗತ ಶ್ರೀ ಮುಂಡವಾಡ್ ಚೆನ್ನಪ್ಪ, ವಕೀಲರು ಹೂವಿನಡಗಲಿ ಹಣಿ ಕೈಲಾಸನಾಥ್, ಇವರೊಬ್ಬರು ಇವತ್ತು ಜೀವಂತವಾಗಿದ್ದರೆ. ಉಳಿದಂಥವರೆಲ್ಲರೂ ಕೂಡ ಸ್ವರ್ಗಸ್ಥರಾಗಿದ್ದಾರೆ. ದಿವಂಗತ ಗುರುವಿನ ಕೊಟ್ರಯ್ಯನವರು ಸಮಾಜ ಸೇವಕರು, ದಿವಂಗತ ಉಚ್ಚಿ ಕರಿಯಲ್ಲಪ್ಪನವರು, ಹೀಗೆ ಎಲ್ಲ ಮಹನೀಯರು ಕಟ್ಟಿದಂತಹ ಒಂದು ತರುಣ ಸಂಘದ ಒಂದು ಮುನ್ನಡೆಸುವಂತಹ ಕೆಲಸವನ್ನು ಅವರ ಪುತ್ರರು, ಇಂದಿನ ತರುಣ ಸಂಘದ ಅಧ್ಯಕ್ಷರಾದಂತಹ ಅಟವಾಳಿಗೆ ಕೊಟ್ರೇಶ್ ವಕೀಲರು, ಉಪಾಧ್ಯಕ್ಷರಾದಂತಹ MP Suma Vijay, ಕಾರ್ಯದರ್ಶಿ CKM Basalingaiah ಸ್ವಾಮಿ, ತರುಣ ಸಂಘ ಹೂವಿನಡಗಲಿ ಶ್ರೀ ಟಿ ವೆಂಕಟೇಶ್ ಸಹ ಕಾರ್ಯದರ್ಶಿ, ಹಣಿ ರವೀಂದ್ರನಾಥ್ ಖಜಾಂಚಿ, ಗುರುವಿನ ಪ್ರಕಾಶ್ ಸದಸ್ಯರು, ಶ್ರೀಮತಿ ಮುಂಡುವಾಡ ಲತಾ ಸದಸ್ಯರು, ಹುಚ್ಚಿ ಉಮೇಶ್ ಸದಸ್ಯರು. ಮುಂದುವರೆದ ಈ ತಲೆಮಾರಿನ ಎಲ್ಲ ಅವರ ಮಕ್ಕಳು ಏನಿವತ್ತು MP Prakash ವಕೀಲರು, ಸೋಮಣ್ಣವರು, ಅಟ್ವಾಳಿಗೆ ಶಿವಣ್ಣ ಡಾಕ್ಟ್ರು, CKM ಗುರುಲಿಂಗಯ್ಯನವರು, ಈ ಎಲ್ಲರ ಮಕ್ಕಳು ಇವತ್ತು ಈ ಒಂದು ಸಂಘವನ್ನು ಮುಂದುವರಿಸಿಕೊಂಡು ಹೊಂಟಿದ್ದಾರೆ. ಈ ಸಂಘದ ಒಂದು ಅದ್ಭುತವಾದಂತಹ ಕಾರ್ಯ ಪ್ರತಿಭಾ ಪುರಸ್ಕಾರ ಅಂತಲೇ ಹೇಳ್ಬೋದು. ಅರ್ಧ ಶತಮಾನದಷ್ಟು ಈ ಸಂಘ ಜನಸೇವೆ, ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದೆ. ಈ ಸಂಘದ ಅಧ್ಯಕ್ಷರಾದಂತಹ ಅಟವಾಳಿಗೆ ಕೊಟ್ರೇಶ್ ಅವರು ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಘದ ಕಾರ್ಯದರ್ಶಿ CKM Basalingaiah ಸ್ವಾಮಿಗಳು ಸ್ವಾಗತಿಸಿದರು. ಸಂಘದ ಕಾರ್ಯದರ್ಶಿಗಳಾದಂತಹ ಗುರುವಿನ ಪ್ರಕಾಶ್ ಅವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ತರುಣ ಸಂಘದ ಉಪಾಧ್ಯಕ್ಷರು MP ಪ್ರಕಾಶ್ರವರ ಪುತ್ರಿಯಾದಂತಹ MP Suma ವಿಜಯ್ರವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. 49 ವಿದ್ಯಾರ್ಥಿಗಳಿಗೆ ತಾಲೂಕಿನ ಎಲ್ಲ ಪ್ರೌಢಶಾಲಾ ವಿದ್ಯಾರ್ಥಿಗಳಲ್ಲಿ ಪ್ರೌಢಶಾಲೆಗಳಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಪಡೆದಂಥ, ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಸಹಾಯ ಧನವನ್ನು ಕೂಡ ನೀಡಲಾಯಿತು. ಸನ್ಮಾನ, ಪುರಸ್ಕಾರ, ಪ್ರತಿಭಾ ಪುರಸ್ಕಾರದೊಂದಿಗೆ ಅಲ್ಪ ಧನ ಸಹಾಯವನ್ನು ಕೂಡ ತರುಣ ಸಂಘ ಮಾಡುವುದರ ಮೂಲಕ ಪ್ರೋತ್ಸಾಹದಾಯಕವಾದಂತಹ ಒಂದು ಕಾರ್ಯಕ್ಕೆ ಮುಂದಾಗಿದೆ. ಅಭಿನಂದಿಸೋಣ ತರುಣ ಸಂಘವನ್ನು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಹೂವಿನಡಗಲಿ ಪಟ್ಟಣ ಠಾಣೆಯ CPI Deepak ಬುಸರೆಡ್ಡಿಯವರು ನೆರವೇರಿಸಿ ಮಾತನಾಡಿದರು. ನಂತರ BRCಯ ಕೋಟಪ್ಪ, ಮಲ್ಲಿಗೆ ಯೋಗ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದಂತಹ ಕೋಡಿಹಳ್ಳಿ ಕೊಟ್ರೇಶ್, ಪತ್ರಕರ್ತರಾದಂತಹ ಬಿಚಗತ್ತಿ ಕಾಜಾ ಹುಸೇನ್ ಸೇರಿದಂತೆ ಎಲ್ಲರೂ ಕೂಡ ಮಾತನಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಒಂದು ಯಶಸ್ಸನ್ನು ತಂದುಕೊಟ್ರು. ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಶೋಭೆಯನ್ನು ತಂದರು. HR ಏನು ಶ್ರೀಮತಿ ರುದ್ರಾಂಬ MP Prakash ಕಾಲೇಜಿನ ಪ್ರಾಂಶುಪಾಲರಾದಂತಹ ವಿಜಯಕುಮಾರ್, ರುದ್ರಾಂಬ MP Prakash ಕಾಲೇಜಿನ CDC ಸದಸ್ಯರಾದಂತಹ ತಳವಾರ್ ಮಹಾಂತೇಶ್, ಕುಲ್ಮಿ ರಹಿಮಾನ್, ನಸ್ರೀನ್, ಎಂಟ್ಮನಿ ರಾಮು ಹಾಗೂ ರಾಘವೇಂದ್ರ ಶೆಟ್ರು ಸೇರಿದಂತೆ ಅನೇಕರು ಅನೇಕರು CDC ಎಲ್ಲ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಎಲ್ಲ ಏನು ಒಂದು ಶಾಂತರಾಜ್ ಅವರು ಕೂಡ, CDC ಸದಸ್ಯರು, ನಿವೃತ್ತ ಶಿಕ್ಷಕರಾದಂತಹ ಶಾಂತರಾಜ್ ಅವರು ಕೂಡ ಪಾಲ್ಗೊಂಡಿದ್ದರು. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಬಹಳಷ್ಟು ಅದ್ಭುತವಾಗಿ, ಅರ್ಥಪೂರ್ಣವಾಗಿ ಜರುಗಿತು. ಇಂತಹ ಒಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿದಂತಹ ತರುಣ ಸಂಘ ಏನಿದೆ, ಪ್ರತಿ ವರ್ಷವೂ ಕೂಡ ಬಡ ವಿದ್ಯಾರ್ಥಿಗಳಿಗೆ ಬುಕ್ಕು, ಬ್ಯಾಗು ವಿತರಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಬಂದಿದೆ. ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಕೊಂಡಿರುವಂತಹ ಏನು ಒಂದು ತರುಣ ಸಂಘ ಇದೆ, ಆ ತರುಣ ಸಂಘದ ಕಾರ್ಯಕ್ರಮಗಳು ಹೀಗೆ ಜರುಗಲಿ. 85 ವರ್ಷದ ಏನು ಒಂದು ಸಂಘದ, ತರುಣ ಸಂಘದ ಆರಂಭದ ದಿನಗಳಲ್ಲಿ ಯುವಕರಾಗಿದ್ದಂತಹ ಇಂದಿನ 85 ವರ್ಷದ 85 ವಸಂತಗಳನ್ನು ಕಂಡಂತಹ ಕೈಲಾಸನಾಥ್ ವಕೀಲರು ವೇದಿಕೆಯಲ್ಲಿ ಆಸೀನರಾಗಿದ್ದರು. ಅಂಥ ಒಬ್ಬ ಹಿರಿಯ ನಾಗರಿಕರನ್ನು ನೋಡುವಂತಹದ್ದೇ ಒಂದು ಭಾಗ್ಯ. ಪ್ರಾಸ್ತಾವಿಕವಾಗಿ ಅಧ್ಯಕ್ಷರಾದಂತಹ ಅಟವಾಳಿಗೆ ಕೊಟ್ರೇಶ್ ವಕೀಲರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು MP Suma Vijay ಅವರು ವಹಿಸಿಕೊಂಡಿದ್ದರು. ಕಾರ್ಯದರ್ಶಿ CKM Basalinga ಸ್ವಾಮಿಗಳು ವಕೀಲರು ಒಂದು ಸ್ವಾಗತಿಸಿದರು. ಪ್ರಕಾಶ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಎಲ್ಲ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಬನ್ನಿ, ಮಾತನಾಡಿದ್ದಾರೆ ಗಣ್ಯಾತಿ ಗಣ್ಯರು, ಕೇಳೋಣ.
ಹೂವಿನಡಗಲಿ, ದಿವಂಗತ ಶ್ರೀ ಹುಚ್ಚಿ ಕರಿಯಲಪ್ಪ, ಸಮಾಜ ಸೇವಕರು ಹೂವಿನಡಗಲಿ. ಈ ಮಹನೀಯರು ಈ ಒಂದು ಸಂಘವನ್ನ, ಈ ಒಂದು ತರುಣ ಸಂಘವನ್ನ ಸ್ಥಾಪನೆ ಮಾಡಿದ್ರು. ಇವತ್ತಿನ ದಿವಸ ಅವ್ರ ಮಕ್ಕಳು ನಾವೇನಿದೀವಿ, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಇದು ನಮ್ದು ನಾಲ್ಕನೇ ಕಾರ್ಯಕ್ರಮ. ಈ ಹಿಂದೆ ನಾವು SSLC, PUC ಮತ್ತು ಡಿಗ್ರಿ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಏನು ಉತ್ತಮ ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು 5,000 ರೂಪಾಯಿ ಕ್ಯಾಶ್ ಹಾಗೂ ಮತ್ತು ಸನ್ಮಾನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಬಂದಿದ್ದೀವಿ. ಇದರ ಜೊತೆಗೆ ಈ ಶಾಲೆ ಬಡ ಯಾವುದಾದ್ರೂ ಪ್ರೈಮರಿ ಸ್ಕೂಲ್ ಆಗಲಿ, ಹೈಸ್ಕೂಲ್ ಆಗಲಿ ಇದ್ರೆ, ಅಲ್ಲಿ ಬಡ ಮಕ್ಕಳು ಓದ್ತಕ್ಕಂಥ ಇದ್ರೆ, ಅಲ್ಲಿ ಇರ್ತಕ್ಕಂಥ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಆ ಮಕ್ಕಳಿಗೆ ಬ್ಯಾಗು, ಆಮೇಲೆ ನೀರಿಂದು ಇದು, ಆಮೇಲೆ ಪುಸ್ತಕಗಳು, ಕಂಪಾಸು, ಪೆನ್ನು, ಸೀಸ್ ಪೆನ್ಸಿಲ್, ಈ ರೀತಿ ಒಂದು ಕಿಟ್ ಮಾಡಿ ಅಲ್ಲಿ ಕೂಡ ಸುಮಾರು 100-150 ವಿದ್ಯಾರ್ಥಿಗಳಿಗೆ ಕೊಡ್ತಾ ಬಂದಿದ್ದೀವಿ. ಇವತ್ತೇನು ಅವರು ಹಾಕಿ ಕೊಟ್ಟಿದ್ದಾರೆ, ಆ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನಾನು ತರುಣ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಈ ಒಂದು ತರುಣ ಸಂಘ ಇದೆ ಅಂತ ಹೇಳ್ಬಿಟ್ಟು ಎವ್ರಿ ಪ್ರೌಢಶಾಲೆಯಲ್ಲಿ ನಮಗೆ ಗೊತ್ತಾಗತ್ತೆ. ಇವತ್ತು ಕಾಮನ್ ಆಗಿ ತಾಲೂಕಲ್ಲಿ ಯಾರು ಹೈಯೆಸ್ಟ್ ಇದ್ದಾರಪ್ಪ ಅಂತಂದ್ರೆ ಒಂದು ಐದು ಜನ, ಆರು ಜನ ಸ್ಟೂಡೆಂಟ್ಸಿಗೆ ಆಯ್ಕೆ ಮಾಡಿ ಅವರು ಸನ್ಮಾನ ಮಾಡಿ ಒಂದು ಕ್ಯಾಶ್ ಪ್ರೈಸ್ ಕೊಡ್ಬೋದಾಗಿತ್ತು. ಅವರು ಆ ಥರ ಮಾಡಿಲ್ಲ. ಪ್ರತಿಯೊಂದು ನಮ್ಮ ತಾಲೂಕಲ್ಲಿ ಎಷ್ಟು ಪ್ರೌಢಶಾಲೆ ಇದಾವಪ್ಪ ಅಂತ ಹೇಳ್ಬಿಟ್ಟು ತಗೊಂಡ್ಬಿಟ್ಟು ಅದರಲ್ಲಿ ಯಾರು ಹೈಯೆಸ್ಟ್ ಬಂದ್ರೆ ಎವ್ರಿ ವಿಲೇಜಸ್ ನಲ್ಲಿ ಎಲ್ಲಿ ಪ್ರೌಢಶಾಲೆ ಇದೆ, ಹೌದಪ್ಪ ಇಲ್ಲಿ ಒಂದು ತರುಣ ಸಂಘ ಇದೆ, ಅವರು ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೋತಾರ ಅವರು ಇಲ್ಲಿ ಕರೆಸ್ಬಿಟ್ಟು ಒಂದು ಪ್ಲೇಸಲ್ಲಿ ಕರೆಸ್ಬಿಟ್ಟು ಅವರು ಸನ್ಮಾನ ಮಾಡಿ ಕ್ಯಾಶ್ ಪ್ರೈಸ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅದು ಸ್ಪ್ರೆಡ್ ಆಗುತ್ತೆ. ಇದು ಆಗೋದ್ರಿಂದ ಏನಾಗುತ್ತೆ, ಎಲ್ಲ ಸ್ಟೂಡೆಂಟ್ ಅಲ್ಲಿ ಒಂದು ಕಾಂಪಿಟೇಟಿವ್ ಬೆಳಿತೈತಿ. ಇಲ್ಲಪ್ಪ ಅವರು ಈ ವರ್ಷ ತಗೊಂಡಾರ ನೆಕ್ಸ್ಟ್ ಇಯರ್ ನಾವು ತಗೋಬೇಕಂತ ಹೇಳಿ ಅವರು ಚೆನ್ನಾಗಿ ಸ್ಟಡಿ ಮಾಡಿಕೊಂಡು ಅವ್ರದ್ದು ಎಜುಕೇಶನ್ ಲೆವೆಲ್ ಇಂಪ್ರೂವ್ಮೆಂಟ್ ಆಗಿ ನೆಕ್ಸ್ಟ್ ಟೈಮ್ ಕಾಂಪಿಟೇಟಿವ್ ಬೆಳೆದ್ಬಿಟ್ಟು ಅವರು ನೆಕ್ಸ್ಟ್ ಟೈಮ್ ತೊಗೊಳಕ್ ಟ್ರೈ ಮಾಡ್ತಾರೆ. ಈ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ ನನ್ನ ಯೋಚನೆ ಪ್ರಕಾರ ಒಂದು ಕಾಂಪಿಟೇಟಿವ್ ಬೆಳ್ಸಕ್ಕೆ ಇದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಅದೇ ತರ ನಾ ಈಗ ತರುಣ್ ಸಂಘ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಓನ್ಲಿ ಎಜುಕೇಶನಲ್ ಫೀಲ್ಡ್ ಅಲ್ಲಿ ಅವ್ರು ಇಲ್ಲಿ ಕರ್ಸ್ಬಿಟ್ಟು ಸನ್ಮಾನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಯರ್ ಎಜುಕೇಶನ್ ಫೀಲ್ಡ್ ಅಲ್ಲಿ, ಸಾರಿ, ಈ ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲಿ ಯಾರು ಇರ್ತಾರೆ, ಕಲ್ಚರಲ್ ಫೀಲ್ಡ್ ಅಲ್ಲಿ ಯಾರು ಇರ್ತಾರೆ, ಇನ್ನ ಅನೇಕ ಆಕ್ಟಿವಿಟೀಸ್ ಅಲ್ಲಿ ಯಾರು ಟಾಪರ್ ಇರ್ತಾರೋ ಅವ್ರಿಗೂ ಕರ್ಸ್ಬಿಟ್ಟು ಸನ್ಮಾನ ಮಾಡಿದ್ರೆ ಆ ಕನ್ಸರ್ನ್, ಯಾಕಂದ್ರೆ ಎವ್ರಿ ಸ್ಟೂಡೆಂಟ್ ಎಜುಕೇಶನ್ ಫೀಲ್ಡ್ ಒಳಗೆ ಇರಂಗಿಲ್ಲ. ಕೆಲವೊಂದು ಸ್ಟೂಡೆಂಟ್ಸ್ ಕಬಡ್ಡಿ ಒಳಗೆ ಎಕ್ಸ್ಪರ್ಟ್ ಇರ್ಬೋದು, ಕ್ರಿಕೆಟ್ ಒಳಗೆ ಎಕ್ಸ್ಪರ್ಟ್ ಇರ್ಬೋದು, ಕರಾಟೆ ಒಳಗೆ ಎಕ್ಸ್ಪರ್ಟ್ ಇರ್ಬೋದು. ನಾವು ಅವ್ರಿಗೆ ಕರೆಸ್ಬಿಟ್ಟು ಸನ್ಮಾನ ಮಾಡಿದ್ರೆ ಇನ್ನ ಅನೇಕ ವಿದ್ಯಾರ್ಥಿಗಳಿಗೆ ಅದು ಸ್ಫೂರ್ತಿ ಆಗತ್ತೆ. ಅವರು ಸಹಿತ ಅವರು ಆಯ್ಕೆಯಾದಂತಹ ಒಂದು ಫೀಲ್ಡ್ ಅಲ್ಲಿ ಅವರು ಮುಂದೆ ಬರಕ್ಕೆ ಅವರು ಪ್ರಯತ್ನ ಪಡ್ಬೋದು. ಅದ್ರ ಸಲುವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ಅದನ್ನು ಅವರು ಮಾಡ್ಬೋದು. ಈಗ
ಸಂಘದಿಂದ ಹೂವಿನಡಗಲಿ ಇದು ನಮ್ಮ ಹಿರಿಯರು ಹಾಕಿದಂಥ ಭದ್ರ ಬುನಾದಿ. ಅದನ್ನು ನಾವು ಇಷ್ಟು ಜನನ ಸೇರಿ ಒಂದು ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು. ಅದಾದಮೇಲೆ ನಾವೆಲ್ಲ ಮತ್ತೆ ಒಂದು ಮೀಟಿಂಗ್ ಕರೆದು ಒಂದು ಮತ್ತೆ ಹೊಸದಾಗಿ ಒಂದು ಟ್ರಸ್ಟ್ ಮಾಡಿ ಅದಕ್ಕೆ ಅವ್ರವ್ರ ಮಕ್ಳು ಯಾರಿದ್ದಾರೆ ಅವ್ರನ್ನೆಲ್ಲ ಸೇರಿಸ್ಕೊಂಡು ಮತ್ತೆ ಒಗ್ಗೂಡಿ ನಮ್ಮ ತಂದೆಯವರು ಮಾಡಿದಂಥ ಅದ್ಭುತವಾದ ಕೆಲಸಗಳನ್ನ ಮತ್ತೆ ಮರುಕಳಿಸೋಣ ಅಂತ ಹೇಳಿ ನಾವೆಲ್ಲರೂ ಒಂದುಗೂಡಿ ಎಲ್ಲರೂ ಒಮ್ಮತದಿಂದ ಈ ತರುಣ ಸಂಘನ ಮತ್ತೆ ಮುಂದುವರ್ಸ್ಕೊಂಡು ಹೊರಟಿದ್ದೀವಿ. ಈಗ 4-5 ವರ್ಷದಿಂದ ಸತತವಾಗಿ, ಯಾಕಂದರೆ ಇಲ್ಲಿ ಯಾರಿಗೂ ಒಂದು ಭಿನ್ನಾಭಿಪ್ರಾಯನೂ ಇರಲಿಲ್ಲ, ಎಲ್ಲರೂ ಅಷ್ಟೇ, ಇಲ್ಲ ನಾವು ಅವರು ದೊಡ್ಡವರು ಏನು ಹಾದಿ ಹಾಕಿ ಕೊಟ್ಟು ಹೋಗಿದ್ದಾರೆ ಅದನ್ನೇ ಮಾಡೋಣ, ಅದು ಅವರು ಸಮಾಜಕ್ಕಾಗಿ ಏನಾದರೂ ಮಾಡಬೇಕಂತ ಈ ತರುಣ ಸಂಘನ ಮಾಡಿದ್ದು. ಮಾಡಿ ಅಲ್ಲಿ ಒಂದು ಚಿಕ್ಕ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದರಿಂದ ಬರುವಂತಹ ರೆಂಟಿಂದ ನಾವು ಅದನ್ನು ಫಿಕ್ಸೆಡ್ ಇಟ್ಟು ಆಮೇಲೆ ಒಳ್ಳೊಳ್ಳೆ ಸಮಾಜದಲ್ಲಿ ಅಟ್ಲೀಸ್ಟ್ ನಮ್ಮ ಕೈಲಾದ ಸಹಾಯ ನಾವು ಮಾಡೋಣ ಅಂದ್ಬಿಟ್ಟು ಎಲ್ಲ ತರುಣ ಸಂಘದಲ್ಲಿರುವಂಥ ನಿರ್ದೇಶಕರು ಡಿಸಿಷನ್ ತೊಗೊಂಡು ಅದಕ್ಕೆ ಅಧ್ಯಕ್ಷರು ಮತ್ತು ಸೆಕ್ರೆಟ್ರಿ ಮತ್ತು ಉಪಾಧ್ಯಕ್ಷರು ಮತ್ತು ಬೇರೆ ಖಜಾಂಚಿ ಈ ಥರ ಎಲ್ಲ ಮಾಡಿ ನಾವು ಇದನ್ನು ಸತತವಾಗಿ 4 ವರ್ಷದಿಂದ ಅತ್ಯುತ್ಸಾಹದಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಭಗವಂತ ನಮಗೆ ಇನ್ನೂ ಜಾಸ್ತಿ ಶಕ್ತಿ ಕೊಡಲಿ, ಈ ಸಂಸ್ಥೆನ ಇನ್ನು ಮುಂದೆ ಬೆಳೆಸಿ. ಬೇರೆ ಬೇರೆ ಎಷ್ಟೋ ಜನ ಸಜೆಷನ್ ಕೊಟ್ಟರು ನಮಗೆ. ಈ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ ನಮಸ್ಕಾರಗಳು ತಿಳಿಸ್ತಾ.